ಅಯ್ಯೋ, ಇಷ್ಟು ಬಾಂಡೆ ಎಲ್ಲ ತಿಕ್ಕುರಾಗ ಸಾಕಾಯ್ತು. ಬಾಂಡೆನೂ ತಿಕ್ಕಿದ್ನಿ. ಇವತ್ತ ಎಲ್ಲ ಜಲ್ದಿ ಆಗೈತಿ. ಜಲ್ದಿ ಹೋಗ್ಬೇಕು ನಾನು ಕಾಲೇಜಿಗೆ, ಇಲ್ಲಾಂದ್ರೆ ಇನ್ನೂ ಲೇಟ್ ಆಗ್ತತಿ. ಅಯ್ಯೋ, ಟೈಮ್ ಆಗೈತಂತ ಅನಿಸ್ತತಿ. ದೇವ್ರಿಗೆ, ಏನು ಮಾಡೋದು? ಚಿಕ್ಕಮ್ಮ ನೋಡಿದ್ರೆ ಇನ್ನೂ ಎದ್ದೇನೇ ಇಲ್ಲ. ಅಡುಗೆನೂ ಏನು ಮಾಡಿಲ್ಲ, ಚಾನೂ ಮಾಡಿಲ್ಲ. ಈಗ ಚಾ ಮಾಡ್ಕೊಂಡ ಕುಡ್ದ ಹೋಗ್ಬಿಡ್ತೇನೆ, ಇಲ್ಲಾಂದ್ರೆ ಲೇಟ್ ಆಕತಿ. ಚಾ ಮಾಡಿದ್ರು ಮತ್ತೆ ಬೈತಾಳ. ಚಾ ಕುದೀತಂದ್ರೆ ಸ್ವಲ್ಪ ಈಗ ಕುದಿಯಾತಿ. ಚಾ ಕುದೀತಂದ್ರೆ ಬಡ ಬಡ ಚಾ ಕುಡಿದು ಹೋಗ್ಬೇಕು. ಟೈಮ್ ನೋಡಿದ್ರೆ ಎಷ್ಟಾಗಿತ್ತು ಏನು, ಇನ್ನೂ ಇಲ್ಲ ಇದನ್ನು ನಾನು. ದೇವ್ರೇ, ಏನಪ್ಪ ಮಾಡೋದು? ಮೊದಲ ಟೇಸ್ಟ್ ಬೇರೆ ಐತಿ. ಅಯ್ಯೋ, ಏನು ಸುಂದ್ರಿ, ಇವತ್ತು ಜಲ್ದಿ ಏನೋ ಎದ್ಬಿಟ್ಟಿದಿ? ಏನು ಇಷ್ಟು ಜಲ್ದಿ ಎದ್ದು ಚಾ ಮಾಡ್ಕೊಂಡು ಕುಡಿಯಕತ್ತಿಯಲ್ಲ? ಅಯ್ಯೋ ಚಿಕ್ಕಮ್ಮ, ಏನು ಮಾಡೋದು? ತಂಡ್ಯಾಗ ಅಷ್ಟೆಲ್ಲ ಬಾಂಡೆ ತಿಕ್ಕಿನಿ, ಕಸ ಹೊಡೆದ್ನಿ, ಮನೆ ಎಲ್ಲ ಕಸ ಹೊಡೆದ ಒರ್ಸಿದ್ನಿ. ಆಮೇಲೆ ಬಾಂಗ್ಲ ಎಲ್ಲ ಕಸ ಹೊಡೆದ ನೀರು ಹಾಕಿ ರಂಗೋಲಿ ಹಾಕ್ಬೇಕನ್ನಿ, ರಂಗೋಲಿ ಖಾಲಿ ಆಗಿತ್ತು, ಅದಕ್ಕೆ ರಂಗೋಲಿ ಹಾಕಲಿಲ್ಲ. ಅದಕ್ಕೆ ಎಲ್ಲ ಕೆಲಸ ಆಯಿತು. ಮತ್ತು ಕಾಲೇಜ್ಗೆ ಟೈಮ್ ಆಗಿತ್ತು. ಸ್ನಾನ ಆಟ್ ಮಾಡ್ಕೊಂಡು ಚಾ ಕುಡಿದು ಹೋದ್ರಾಯ್ತಂತ ಬನ್ನಿ. ಚಳಿ ಒಂದು ಭಾಳ ಐತಿ, ಚಳಿ ನೋಡಿದ್ರೆ ಎಷ್ಟು ಆಗತೈತಿ. ಅದಕ್ಕಾಗಿ ಚಾ ಕುಡಿದ್ರಾಯ್ತಂತ ಸ್ವಲ್ಪ ಚಾ ಮಾಡ್ಕೊಂಡು ಕುಡಿಯಕತ್ತೀನಿ. ನಂಗೆ ನಾಷ್ಟ ಅದು ಏನು ಬೇಡ ಚಿಕ್ಕಮ್ಮ, ಮಾಡ್ಕೊಂತ ನಿಂತ್ರೆ ಟೈಮ್ ಆಗ್ತತಿ, ಅದಕ್ಕೆ ನಾನು ಹೋಗ್ತೇನೆ. ಅಲ್ಲ, ನೀನು ಮನೆ ಕೆಲ್ಸಕ್ಕೆ ಹೊಂಟಿದ್ಯೋ ಏನ ಎಲ್ಲರ ಸಾಲಿ ಗಿಲಿ ಕಲಿಯಾಕ ಹೊಂಟಿದ್ಯಾ ನೀನು? ಅಯ್ಯೋ ಚಿಕ್ಕಮ್ಮ, ಅಮ್ಮೋರು ಊರಿಗೆ ಹೋಗ್ಯಾರಲ್ಲ, ನಿನ್ನೆ ಫೋನ್ಯಾಗ ಕೃಷಿಗೆ ಹೇಳ್ಯಾರ, ಸುಂದ್ರಿಗೆ ಜಲ್ದಿ ಬಂದ ನಾಳೆ ನಿಮ್ಗೆ ಡಬ್ಬಿ ಮಾಡಿ ಕಟ್ಕೊಡು ಅಂತೇಳು, ಅಂದ್ರೆ ಮತ್ತೆ ತಿಂದ ಕಾಸ ಹೋಗ್ರಿ ಅಂತ ಹೇಳಿ. ಇವಾಗ ನಾನು ಜಲ್ದಿ ಹೋಗ್ಲಿಲ್ಲ ಅಂದ್ರೆ ಅವ್ರಿಗೆ ಚಾ ಮತ್ತು ನಾಷ್ಟ ಯಾರು ಮಾಡ್ಕೊಡ್ತಾರೋ? ಅದಕ್ಕಾಗಿ ಜಲ್ದಿ ಹೊಂಟೇನ. ಅವರು ಎಕ್ಸಾಮ್ ಅದಾವಂತ, ಅವರು ಎಕ್ಸಾಮ್ ಬರೆಯಕ್ಕೆ ಹೋಗ್ಬೇಕಂತ. ನಾನು ಅಷ್ಟೊತ್ತಿಗೆ ಹೋಗಿ ಮತ್ತೆ ಅವ್ರಿಗೆ ಮಾಡ್ಕೊಡ್ಬೇಕು. ಅದಕ್ಕೆ ಜಲ್ದಿ ಹೊಂಟೇನು ಚಿಕ್ಕಮ್ಮ. ಮತ್ತೆ ಎಲ್ಲ ಕೆಲಸನೂ ಮಾಡ್ಬೇಕು. ನಿನ್ನೇನು ಬಟ್ಟೆ ಒಗಿಬೇಕನ್ನಿ, ಅವ್ರ ಬಟ್ಟೆನ ಬಿಟ್ಟಿರ್ಕಿಲ್ಲ. ಇವಾಗ ನೋಡಿದ್ರೆ ಭಾಳ ಆಗಿರ್ತಾವ, ಅವನು ಒಗೆದು ಹಾಕ್ಬೇಕು. ಬಾಂಡೆ ಅಂತೂ ತಿಕ್ಕೇನ್ ಚಿಕ್ಕಮ್ಮ, ಬಟ್ಟೆ ಎಷ್ಟು ಅದಾವು, ಬಟ್ಟೆ ಬಂದು ಕಾಸು ಒಗೆದು ಹಾಕ್ತಾನೆ. ನಿನ್ನೆ ಒಗೆದು ಹಾಕಿದ್ನಿ, ಇನ್ನು ಇವತ್ತಿನೂ ಅಷ್ಟೇ ಇರ್ತಾವಲ್ಲ, ನೀವೆಲ್ಲ ಸ್ನಾನ ಮಾಡಿದಾದ್ಮೇಲೆ ಒಗೆದು ಹಾಕಬೇಕು. ಅದಕ್ಕೆ ಒಮ್ಮೆ ಬಂದ್ಮೇಲೆ ಒಗೆದು ಹಾಕ್ತೇನೆ. ನಾನು ಚಾಟ್ ಕುಡ್ದ ಹೋಗಿ ಬರ್ತೇನೆ ಚಿಕ್ಕಮ್ಮ. ಹಾಂ, ಹೌದಣ್ಣ, ಸರಿ ಸರಿ, ಆತು ಬಿಡು. ಇನ್ನೊಂದು, ಇವತ್ತ ಬರುವಾಗ ರೊಕ್ಕ ಇಸ್ಕೊಂಡು ಬಾ, ನನಗೆ ಅಲ್ಲೇ ಕಟ್ಟೋದೈತಿ ಸಂಗಿಗೆ, ನಾನು ಕಟ್ಟಬೇಕು. ಹೇಳಿ ಕೇಳಿ ಇಸ್ಕೊಂಡು ಬಾ ಅವ್ರಂತೇಕ. ಎಷ್ಟು ದಿನ ಅಂತ ಬಿಡ್ತಿದ್ದಿ? ಒಂದು ತಿಂಗಳ ಹಾಕ್ ಬಂತು. ಅಲ್ಲ, ಮೊದಲೆಲ್ಲ ಸರಿಯಾಗಿ ಕೊಡ್ತಿದ್ರು, ಇವಾಗ ಕೊಟ್ಟಿಲ್ಲ ಯಾಕೆ? ನೀನು ಸರಿಯಾಗಿ ಹೋಗಿಲ್ಲೇನ? ಅಯ್ಯೋ, ಹೋಗೇನಲ್ಲ ಚಿಕ್ಕಮ್ಮ, 2 ದಿನ ಅಷ್ಟೇ ಬಿಟ್ಟನು, ಇಲ್ಲಾಂದ್ರೆ ಉದಿ ಟೈಮ್ದಾಗೆಲ್ಲ ಹೋಗೇ ಬಿಟ್ಟನಲ್ಲ. ಓ ಹೌದನ, ಸರಿ ಸರಿ, ಇವತ್ತ ಎಷ್ಟೊತ್ತಿದ್ರು ಇಸ್ಕೊಂಬಾ. ಅದು ಚಿಕ್ಕಮ್ಮ, ಅಮ್ಮೋರು ಬಂದ್ರೆ ಇಸ್ಕೊಂಡು ಬರ್ತೇನೆ. ಅಮ್ಮೋರು ಬರ್ದಿದ್ರೆ ಏನು ಮಾಡಲಿ? ಅದಕ್ಕೆ ಅಮ್ಮೋರು ಬರ್ದಿದ್ರೆ ರಾತ್ರಿ ಅಡುಗೆ ಮಾಡಿಟ್ಟು ಬರ್ಬೇಕು ಮತ್ತೆ ನಾನು. ಅದಕ್ಕೆ ಸ್ವಲ್ಪ ಲೇಟ್ ಆಕತಿ ಬರೋದು. ಅಪ್ಪ ಕೇಳಿದ್ರೆ ನೀನು ಸ್ಪೆಷಲ್ ಕ್ಲಾಸ್ ಐತೆ ಅಂತೇಳಿ ಅಂದಾಳ ಅಂತೇಳಿ ನೀನೇ ಹೇಳು. ಹ್ಞೂ ಹ್ಞೂ ಆತೋ ಸರಿ.
ಏನ್ ಮಾಡತ್ರಿ ಇಬ್ರು ಅಡ್ಗೆ ಮನ್ಯಾಗ ಗುಸು ಗುಸು ಅಂತೇಳಿ ಬೆಳಿಗ್ಗೆ ಹೋಗ್ಬಾರ್ದ? ಸುಂದ್ರಿ, ಏನ್ ಇಷ್ಟು ಜಲ್ದಿ ಎದ್ದ ಚಾ ಮಾಡ್ಕೊಂಡು ಕುಡಿಯಕತ್ತಿದಿ? ಏನ್ ಎಲ್ಲಿಗಾರ ಹೊಂಟೇನ?
ಹೌದಪ್ಪ, ಮತ್ತೆ ಕಾಲೇಜಿಗೆ ಹೋಗ್ಬೇಕಲ್ಲ, ಎಕ್ಸಾಮ್ ಇವತ್ತು ಟೆಸ್ಟ್ ಅದ ನಮ್ಮ, ಮತ್ತು ನಾನು ಜಲ್ದಿ ಹೋಗ್ಬೇಕು. ಮತ್ತು ಎಲ್ಲಿ ಲೇಟ್ ಆಗೋದ್ರ ಮತ್ತು ಮ್ಯಾಮ್ ಕ್ಲಾಸ್ ಒಳಗೆ ಸೇರ್ಸಂಗಿಲ್ಲ. ಅದಕ್ಕಾಗಿ ಜಲ್ದಿ ಬಾ ಅಂತ ಹೇಳಿದ ನನ್ನ ಫ್ರೆಂಡ್, ಅದಕ್ಕಾಗಿ ಜಲ್ದಿ ಹೊಂಟವು.
ಅಯ್ಯೋ, ನಿನ್ನೆ ಏನು ಹೇಳಿದ್ನಿ ಮಂಜು? ನೀ ಹೇಳಿಲ್ಲ ಆಕಿಗೆ? ನಾಳೆ ನಾಡ್ದಾರ ಹುಡುಗನ ಕಡೆಯವ್ರು ನೋಡಕ್ ಬರ್ತಾರಂತ ಹೇಳಿದೆನು. ಅಂತಂದ್ರಾಗ ನೀನ್ ನೋಡಿದ್ರೆ ಆಕಿನ ಕಾಲೇಜ್ ಕಳ್ಸತ್ತಿದಿ.
ಅಯ್ಯೋ, ಎಕ್ಸಾಮ್ ಐತನ ತಾಳು, ಮತ್ತು ನಾನು ಹೆಂಗೆ ಬಿಡಿಸ್ಲಿಕ್ಕಿನ? ಹೋಗಿ ಬರ್ಲಿ ಬಿಡ್ರಿ, ಯಾಕೆ ಆಮೇಲೆ ಬಂದ್ರೆ ಆಗಂಗಿಲ್ಲೇನು? ಅವ್ರಿಗೆ ಹೇಳ್ರಿ ಎಕ್ಸಾಮ್ ಅದಾವ, ಎಕ್ಸಾಮ್ ಮುಗಿದ್ಮೇಲೆ ಒಂದು 2 ವಾರ ಬಿಟ್ಟ ಬರ್ರಿ ಅಂತ ಹೇಳ್ರಿ, ಚಲೋ ದಿನ ನೋಡ್ಕೊಂಡು. ಯಾವ್ದ್ರ ಬಗ್ಗೆ ಮಾತಾಡತ್ತೀರಿ ನೀವು?
ಅಯ್ಯೋ ವಾ ನೋಡು, ನಿನಗೆ ಹುಡುಗನ ನೋಡ್ಬೇಕಂತ ಅನ್ಕೊಂಡವ. ಇನ್ನು ಮತ್ತೆ ಮದ್ವೆ ವಯಸ್ಸು ಬಂದೆ ಹುಡುಗಿ ನೀನು, ಮದ್ವೆ ಮಾಡ್ದೆ ಹೆಂಗಿರಾಕಾಕತಿ? ಅದಕ್ಕಾಗಿ ಮದ್ವೆ ಮಾಡ್ಬೇಕು ಅಂತ ಅನ್ಕೊಂಡವಿ. ನಾಳೆ ಹುಡುಗನ ಕಡೆಯವ್ರು ಬರತ್ತಾರ. ಅವ್ರೇನು ಬಂದ್ಕೊಳ್ಳಿ ನೋಡಿದ್ಕೊಳ್ಳಿ ಅಂದ್ರೆ ಒಪ್ಪುವಂಗಿಲ್ಲ. ನಿನಗೂ ಇಷ್ಟ ಆಗಬೇಕು, ನಮಗೂ ಇಷ್ಟ ಆಗಬೇಕು, ಅವ್ರಿಗೂ ಇಷ್ಟ ಆಗಬೇಕು, ಹುಡುಗಗೂ ಇಷ್ಟ ಆಗಬೇಕು, ಎಲ್ಲರಿಗೂ ಒಪ್ಪಿಗೆ ಆದ್ಮ್ಯಾಗ ಮದ್ವೆ. ಹಾಂ, ಈಗ ಅವರು ಫೋಟೋ ಬಿಡಂದ್ರ ನಮಗೆ ಫೋಟೋ ಗೀಟೋ ಎಲ್ಲಿಂದ ತೆಗಿನು? ನೀನು ಫೋಟೋ ಕಾಪಿ ಅದು ಸಣ್ಣಾಕಿದ್ದಾಗಿಂದ ಕೊಟ್ಟನ, ಅದು ನೋಡಿ ಅವರು ಬರಬೇಕು ಬೇಡ ಅಂತ ಯೋಚನೆ ಮಾಡತ್ತಾರಂತಿನ್ನ. ಅದಕ್ಕೆ ನೋಡು ತಗೋ, ಆತ ಅವ್ರಿಗೆ ಇನ್ನೊಂದು ವಾರ ಬಿಟ್ಟು ಬಾ ಅಂತ ಹೇಳ್ತಾನು. ಸರಿ, ನೀನು ಎಕ್ಸಾಮ್ ಮುಗಿದ್ಮೇಲೆ ಹೇಳಂಗಾರ.
ಅಯ್ಯೋ ಅಪ್ಪ, ನಂಗೆ ಇವಾಗ ಮದುವೆ ಬೇಡ, ನಂಗೆ ಇವಾಗ ಮದುವೆ ಆಗಕ್ಕೆ ಇಷ್ಟ ಇಲ್ಲ. ನಾನು ಇನ್ನೂ ಕಲಿಬೇಕು, ನಾನು ದೊಡ್ಡ ವ್ಯಕ್ತಿ ಆಗ್ಬೇಕಂತ ಅನ್ಕೊಂಡನು. ಆದ್ರೆ ನೀವು ನಾನು ಮದುವೆ ಮಾಡಿ ಕಳಿಸ್ಬೇಕಂತ ಅನ್ಕೊಂಡಿರಿ.
ನೋಡ್ ಮಗಳ, ಮತ್ತು ಮದ್ವೆ ಆಗ್ ಕಲಿಬೋದು ಮದ್ವೆ ಆದ್ಮೇಲೆ. ಆದ್ರೆ ಚಲೋ ಮನ್ತನ ಸಿಗುದು ಭಾಳ ಕಷ್ಟ ಐತಿ. ಚಲೋ ಮನ್ತನ ಬಂದಾಗ ಮದ್ವೆ ಆಗಿಬಿಡ್ಬೇಕು ಏನು?
ಇಲ್ಲ ಅಪ್ಪ, ನಂಗೆ ಇವಾಗ ಮದುವೆ ಇಷ್ಟ ಇಲ್ಲ. ಸುಂದ್ರಿ, ನಿಮ್ಮಪ್ಪ ಹಂಗ ಅನ್ಕೊಂತ ಇರ್ತಾನು, ಅವು ಬರ್ಕೊಡ್ದ ಯಾವ ಒಪ್ಪಿಗೆ ಆಗಂಗಿಲ್ಲ. ನೀನು ಚಾ ಕುಡಿದು ಹೋಗಿ, ಕಾಲೇಜ್ಗೆ ಟೈಮ್ ಆಕತಿ. ಸರಿ ಚಿಕ್ಕಮ್ಮ. ಅಯ್ಯೋ, ಇವ್ರಿನ್ನೂ ಯಾರು ಎದ್ದಂಗ ಕಾಣಿಸತ್ತಿಲ್ಲ. ಕ್ರಿಶ್ ಮತ್ತು ಚಾನು ಇಬ್ರು ಇನ್ನೂ ಎದ್ದಿಲ್ಲ. ಅಯ್ಯೋ, ಏನಪ್ಪ ಮಾಡೋದೀಗ? ಹೋಗಿ ಪಟ್ಟಂತ ಎಬ್ಸ್ತೇನೆ. ಅಮ್ಮೋರು ಇನ್ನೂ ಬಂದಿಲ್ವಾ? ಬಂದಿಲ್ಕಂತ ಅನ್ನಿಸ್ತತಿ. ಇಲ್ಲ ಅಂದಿದ್ರ ಇಷ್ಟೊತ್ತಿಗೆ ಅವರು ಎದ್ದು ರೆಡಿ ಆಗ್ತಿದ್ರು. ಎಕ್ಸಾಮ್ ಬೇರೆ ಐತಿ ಅಲ್ಲ, ಇನ್ನು ಹೆಂಗೆ ಮಕ್ಕೊಂಡಾರ ಇವರು ಇಷ್ಟೊತ್ತಾದ್ರು? ಅಯ್ಯೋ, ಕ್ರಿಶ್ ಇನ್ನೂ ಮಲ್ಕೊಂಡಾನು. ಕ್ರಿಶ್, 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 ಎದ್ದೇಳು ಕ್ರಿಶ್, ಕಾಲೇಜ್ಗೆ ಟೈಮ್ ಆಗೈತಿ, ಜಲ್ದಿ ಎದ್ದ ನಡಿ, ಟೆಸ್ಟ್ ಅದಾವು, ಎಕ್ಸಾಮ್ ಬರಿಬೇಕು. ನೀನು ಇನ್ನೂ ಹಿಂಗೆ ಮಲ್ಕೊಂಡ್ರೆ ಫ್ರೆಶ್ ಆಗಿ ಯಾವಾಗ ಹೋಗೋದು?
ಅಯ್ಯೋ ಸುಂದ್ರಿ, ಇನ್ನೊಂದು ಸ್ವಲ್ಪ ತಡಿ ಸುಂದ್ರಿ, ಇಷ್ಟು ಬೇಗ ಎದ್ದು ಬಂದ್ಬಿಟ್ಯಾ ನೀನು? ಸುಂದ್ರಿನ ನನ್ನ ಮೇಲೆ ಹೇಳ್ಕೋಬೇಕು, ಅವಳು ಇವತ್ತು ನಾನು ಹೇಳಲೇಬೇಕು. ಅದು ಸುಂದ್ರಿ, ನಾನು ಇವತ್ತು ನಿನ್ನ ಮುಂದೆ ಒಂದು ವಿಷಯ ಹೇಳಲೇಬೇಕು, ನನಗೆ ಹೇಳ್ದೆ ಇರೋಕ್ಕಾಗತ್ತಿಲ್ಲ.
ಏನದು ಕ್ರಿಶ್ ಹೇಳು. ನಿನ್ನೆಯಿಂದ ಒಂದು ವಿಷಯ ಹೇಳಬೇಕು, ಒಂದು ವಿಷಯ ಹೇಳಬೇಕು ಅನ್ನತ್ತಿದಿ, ಆದ್ರೆ ಏನು ಅಂತ ನೀನು ಹೇಳಕ್ಕೆ ಹತ್ತಿಲ್ಲ. ನಾನಾದ್ರೂ ಏನು ಮಾಡಲಿ, ನೀನೇ ಹೇಳು.
ಅದು ಅದು ನಾನು ನಿನ್ನ ನಿನ್ನ
ನನ್ನ ಮುಂದೆ ಏನಂತ ಹೇಳು. ಅಯ್ಯೋ ಜಿರ್ಲೆ ನನ್ನಂತಲೇ ಬರಾಕತ್ತೈತಿ. ಅಮ್ಮ, ಆ ಅಮ್ಮ, ಜಿರ್ಲೆ ಜಿರ್ಲೆ ಜಿರ್ಲೆ.
ಹಾರ್ಟ್ ಬೀಟ್ ಜೋರಾಗಿ ಹೊಡ್ಕೊಳಕತ್ತೈತಿ. ಸುಂದ್ರಿ ಬೇರೆ ನನ್ನ ಮೇಲೆ ಬಿದ್ದುಬಿಟ್ಲು. ಅಯ್ಯೋ, ಏನಪ್ಪ ಮಾಡೋದು ಇವಾಗ?
ಕ್ರಿಶ್, ಜಿರ್ಲೆ, ಅಯ್ಯಮ್ಮ, ಅದನ್ನ ನೋಡಿ ನನಗೆ ಭಯ ಆಗ್ಬಿಡ್ತು. ಅಯ್ಯೋ ಸಾರಿ ಕ್ರಿಶ್, ಅದು ಜಿರ್ಲೆ ಬಂದ ತಕ್ಷಣ ನಿನ್ನನ್ನು ದಬ್ಬಿ ನಾನು ನಿನ್ನ ಮೇಲೆ ಬಿದ್ಬಿಟ್ನಿ, ಸಾರಿ.
ಪರವಾಗಿಲ್ಲ ಬಿಡು. ಅದು ನಾನು ನಿನ್ನ ತುಂಬ ಪ್ರೀತಿ ಮಾಡ್ತಾ ಇದ್ದೀನಿ ಸುಂದ್ರಿ. ಇದನ್ನ ಹೇಗೆ ಹೇಳ್ಬೇಕಂತ ನನಗೆ ಗೊತ್ತಾಗೋದಿಲ್ಲ, ಆದರೆ ಇವತ್ತು ಮಾತ್ರ ನನಗೆ ಹೇಳಿಬಿಟ್ಟೆ. ನನಗೆ ನಿನ್ನ ಬಿಟ್ಟು ಬದುಕೋ ಶಕ್ತಿ ಅಂತೂ ಇಲ್ಲ. I love you, I love you so much.
ಅಯ್ಯೋ, ಏನು ಹೇಳತ್ತೀಯ ಕ್ರಿಶ್ ನೀನು? ನನ್ನ ನೀನು ಪ್ರೀತಿ ಮಾಡಕತ್ತಿದಿ? ಅಯ್ಯೋ ಬೇಡ ಕ್ರಿಶ್, ನಾನು ನೋಡಿದ್ರೆ ಈ ಮನೆ ಕೆಲಸ ಮಾಡೋದಾಕಿ, ನೀನು ನೋಡಿದ್ರೆ ಈ ಮನೆ ಮಗ ನೀನು. ನೀನು ಹೋಗಿ ಹೋಗಿ ನನ್ನನ್ನು ಪ್ರೀತಿ ಮಾಡಕತ್ತಿದಿ, ನಾನೊಬ್ಳು ಕೆಲಸದವಳು.
ನೋಡು ಸುಂದ್ರಿ, ನೀನು ಯಾವತ್ತೂ ಕೆಲಸದವಳಂತ ನಮ್ಮಮ್ಮ ಅನ್ಕೊಂಡೇ ಇಲ್ಲ. ಆದ್ರೆ ನನಗೂ ನೀನು ಯಾವತ್ತೂ ಕೆಲಸದವಳಂತ ಅನ್ಸಿಲ್ಲ. ನೀನು ಯಾವತ್ತಾದ್ರೂ ನಮ್ಮ ಮನೇಲಿ ಕೆಲಸ ಮಾಡಿದಿ, ನಮ್ಮಮ್ಮ ನಿನ್ನ ಮನೆಯವ್ರ ಥರ ನೋಡ್ತಿದ್ದಾಳೆ. ಆದ್ರೆ ನೀನು ಯಾಕೆ ಕೆಲಸದವಳು ಅಂತ ಅನ್ಕೋತಿದಿ? ನಿನ್ನ ನೋಡಿ ತಿಂದಿಂದ ನನಗೆ ನಿನ್ನ ಮೇಲೆ ಲವ್ ಐತಿ. ಆದ್ರೆ ಅದನ್ನ ಇಷ್ಟು ದಿನ ನಿನ್ಗೆ ಹೇಳ್ಕೊಳಕ್ ಆಗಿರ್ಲಿಲ್ಲ. ಆದ್ರೆ ಇವಾಗ ಹೇಳ್ಕೊಳ್ಳಿಲ್ಲ ಅಂದ್ರೆ ನಿನ್ನ ಎಲ್ಲಿ ಕಳ್ಕೊತಾನ ಅನ್ನೋ ಒಂದು ಭಯ ಕಾಡಕತ್ತಿತ್ತು. ಇಷ್ಟು ದಿನ ಇನ್ನೂ ಚಿಕ್ಕವರಿದ್ವು, ಸುಮ್ಮನಾಗಿದ್ದೆ. ಆದರೆ ಇವಾಗ ಕಾಲೇಜ್ ಕೊಂಟಿವಿ, ಎಲ್ಲಿ ಅಪ್ಪಿ ತಪ್ಪಿ ನಿನ್ನ ನಾನು ಕಳ್ಕೊಂಡ್ಬಿಡ್ತೀನಿ ಅನ್ನೋ ಭಯ ನನಗೆ ಭಾಳ ಕಾಡತ್ತಿತ್ತು. ಅದಕ್ಕಾಗಿ ಇವತ್ತು ನಿನಗೆ ಹೇಳಬೇಕು ಅಂತೇಳಿ ಹೇಳೇ ಬಿಡಾತನ, ನಾನು ನಿನ್ನ ತುಂಬ ಪ್ರೀತಿ ಮಾಡೋದನ್ನ ಸುಂದ್ರಿ. ನೀನು ಬಿಟ್ಟಂತ ಬದುಕೋ ಶಕ್ತಿ ನನ್ನ ಕೈಯಲ್ಲಂತೂ ಇಲ್ವೇ ಇಲ್ಲ. ಅದೇನು ಮಾಡ್ತೀಯೋ ಬಿಡ್ತೀಯೋ ನನಗೆ ಗೊತ್ತಿಲ್ಲ.
ಇಲ್ಲ ಕ್ರಿಶ್, ಇದೇನಾದರೂ ಅಮ್ಮವ್ರಿಗೆ ಗೊತ್ತಾದ್ರೆ ಅವರು ಏನು ಅನ್ಕೊಳ್ಳಲ್ಲ ನನ್ನ ಬಗ್ಗೆ. ಅಯ್ಯೋ, ನಮ್ಮ ಮನೆ ಕೆಲ್ಸಕ್ಕಂತ ಇಟ್ಕೊಂಡ್ರೆ ಈಗಿನ ಸಾಲಿ ಕಳ್ಸೋದಲ್ದ, ಈಗಿನ ಹೊಳ್ಳಿ ಕಾಲೇಜ್ ಕಳ್ಸೋದಲ್ದ, ಈಕಿಗೆ ಸಂಬಳ ಕೊಡೋದಲ್ದ, ಹೊಳ್ಳಿಗೆ ನನ್ನ ಮಗನ ಬುಟ್ಟಿ ಹಾಕೊಂಡಳಂತ ಅನ್ಕೊಂಡ್ರೆ ನಾನು ಏನು ಮಾಡಲಿ? ಹೇಳು ಕ್ರಿಶ್, ಹೇಳು.
ನೋಡ್ ಸುಂದ್ರಿ, ಅದೆಲ್ಲ ನನಗೆ ಗೊತ್ತಿಲ್ಲ. ನಾನಂತೂ ನಿನ್ನ ತುಂಬ ಪ್ರೀತಿ ಮಾಡಕತ್ತೀನಿ. ನಿನ್ನೆ ಹೇಳಬೇಕು ಅಂತ ಅನ್ಕೋನಿ, ಆದ್ರೆ ನಿನ್ನೆ ಹೇಳೋಕ್ಕಾಗ್ಲಿಲ್ಲ. ನಾನು ನಿನ್ನ ಮನಸಾರೆ ಪ್ರೀತಿ ಮಾಡಕತ್ತಾನ. ನೀ ಏನಾದರೂ ನನ್ನ ಪ್ರೀತಿನ ಒಪ್ಕೊಳ್ಳಿಲ್ಲ ಅಂದ್ರೆ ನಾನು ಮಾತ್ರ ಬದುಕಿರಂಗಿಲ್ಲ ಅಷ್ಟೇ. ಈ ಜೀವನ ಪರ್ಯಂತ ನಾನು ಹಿಂಗೆ ಇರ್ತೇನೆ ಹೊರತು ಮದುವೆ ಆಗಂಗಿಲ್ಲ, ಏನಾಗಂಗಿಲ್ಲ. ನಾನು ಹಾಳಾಗೋದಕ್ಕೆ ನೀನೇ ಕಾರಣ ಆಗ್ತಿದ್ದಿ, ನೆನ್ಪಿಟ್ಕೋ.
ಅಲ್ಲ ಕ್ರಿಶ್, ನೀನೇನು ಹೇಳ್ತಾ ಇದೀಯ ಅಂತ ನಿನಗಾದ್ರೂ ಅರ್ಥ ಆಗತೈತಿ? ಒಬ್ಬ ಮನೆ ಕೆಲಸಕ್ಕಿನ ಪ್ರೀತಿ ಮಾಡ್ತೀನಿ ಅಂತ ಹೇಳ್ತಿದ್ದಿ. ಇದೇನಾದ್ರೂ ಅಮ್ಮವ್ರಿಗೆ ಗೊತ್ತಾಗ್ಲಿ, ನಮ್ಮಪ್ಪ ಅಮ್ಮಂಗೆ ಗೊತ್ತಾಗ್ಲಿ, ಏನು ಮಾಡೋದು?
ನಾನು ನಿನಗೆ ಮಾತು ಕೊಡ್ತೀನಿ, ನಮ್ಮ ಮನೇಲೂ ಒಪ್ಕೊಳ್ಳಿಲ್ಲ ಅಂದ್ರೂ ಪರವಾಗಿಲ್ಲ, ನಿಮ್ಮ ಮನೇಲಿ ಒಪ್ಕೊಳ್ಳಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಮಾತ್ರ ನಿನ್ನ ಮದುವೆ ಆಗ್ತೀನಿ. ನಿನಗೆ ನಾನು ಮೋಸ ಮಾಡಲ್ಲ. ನನ್ನ ಪ್ರೀತಿ ಯಾವತ್ತಿದ್ರೂ ಹಾಳು ಮಾಡೋದಕ್ಕಲ್ಲ, ನಿನ್ನನ್ನು ಮನಸಾರೆ ಪ್ರೀತಿ ಮಾಡಿದ್ದೀನಿ. ಅದಕ್ಕಾಗಿ ನಾನು ನಿನ್ನ ಮದುವೆನೂ ಆಗ್ತೀನಿ. ನಮ್ಮಮ್ಮ ಪ್ರೀತಿ ಮಾಡೋ ಒಪ್ಕೋತಿದ್ರು ಪರವಾಗಿಲ್ಲ, ಮದುವೆ ಆಗಿ ಬಂದಮೇಲೆ ನಿನ್ನನ್ನು ಒಪ್ಕೊಂಡ ಒಪ್ಕೋತಾರ. ನಾನು ನಿನ್ನ ಮನಸಾರೆ ಪ್ರೀತಿ ಮಾಡತ್ತೀನಿ, ಅರ್ಥ ಮಾಡ್ಕೋ ಸುಂದ್ರಿ. ನೀನಿಲ್ಲ ಅಂದ್ರೆ ನನಗೆ ಬದುಕಿರೋಕ್ಕೂ ಆಗಲ್ಲ.
ಆದರೆ ನನಗೂ ನಿನ್ನ ಮೇಲೆ ಪ್ರೀತಿ ಐತಿ ಕ್ರಿಶ್, ಆದ್ರೆ ನನ್ಗೆ ಭಯ ಆಗಿ ನಾನು ಹೇಳ್ಕೊಂಡಿಲ್ಲ. ನಾನು ಫ್ರೆಂಡ್ ಥರನೇ ಇದ್ವಿ, ಆದ್ರೆ ಇನ್ನು ಮುಂದೆ ಪ್ರೇಮಿಗಳಾಗಬೇಕಾ?
ನನ್ನ ಪ್ರೀತಿನ ಒಪ್ಕೋತೀಯಲ್ಲ? Will you marry me?
ನಿಮ್ಮ ಪ್ರೀತಿಗೆ ನನ್ನ ಒಪ್ಪಿಗೆನೂ ಇದೆ. ಸುಂದ್ರಿ, ಪ್ಲೀಸ್ ನೀನು ಅಣ್ಣನ ಪ್ರೀತಿನ ಒಪ್ಕೋ. ಜಾನು, ನಿಂಗೂ ಗೊತ್ತಾ? ಹೌದು ಸುಂದ್ರಿ, ಅಣ್ಣ ನಿನ್ನ ತುಂಬ ಪ್ರೀತಿ ಮಾಡಕತ್ತಾನ, ಆದ್ರೆ ಹೇಳಕ ಭಯ ಪಡ್ತಿದ್ದ. ನಾನು ನಿನ್ನೆ ಅವಂಗ ವಾರ್ನಿಂಗ್ ಮಾಡಿದೆನು, ನಾಳೆ ಎಷ್ಟೊತ್ತಿದ್ರು ನೀನು ಹೇಳಬೇಕು, ಹೇಳಿಲ್ಲ ಅಂದ್ರೆ ನಾನು ಮಾತ್ರ ನಿನ್ನ ಸುಮ್ಮನೆ ಬಿಡಂಗಿಲ್ಲ ಅಂತ ಹೇಳಿದ್ನಿ. ಅಣ್ಣ ಇವತ್ತ ಹೇಳೇ ಬಿಟ್ಟ. ಬೆಳಗ್ಗೆ ಬೆಳಗ್ಗೆ ನಿಮ್ಮ ಒಳ್ಳೆ ಒಂದು ಸುದ್ದಿನ ನನ್ನ ಕಿವಿ ಮೇಲೆ ಬಿತ್ತು, ನನಗೆ ತುಂಬ ಖುಷಿ ಆಗತೈತಿ. ಸುಂದ್ರಿ, ನೀನು ಒಪ್ಕೋ ಸುಂದ್ರಿ, ಪ್ಲೀಸ್ ಸುಂದ್ರಿ, ನಮ್ಮ ಅತ್ತೆ ಆಗಿ ಬಾ ಸುಂದ್ರಿ ನೀನು. ಅದು ಜಾನು, ಅಮ್ಮವ್ರಿಗೇನಾದ್ರೂ ಗೊತ್ತಾದ್ರೆ ಏನು ಮಾಡಬೇಕು ಅಂತ ನನಗೆ ಗೊತ್ತಾಗತ್ತಿಲ್ಲ. ಅಯ್ಯೋ, ಅಮ್ಮನ ವಿಷಯ ಬಿಡು, ಅಮ್ಮಂಗೆ ನಾನು ಹೆಂಗೋ ಹೇಳ್ಕೊತೀನಿ, ನಾವು ಮ್ಯಾನೇಜ್ ಮಾಡ್ತೀವಿ. ಇವಾಗ ನೀನು ಒಪ್ಕೋತೀಯಾ ಇಲ್ವಾ ಸುಂದ್ರಿ, ಹೇಳು. ಅದು ಜಾನು, ಸರಿ.
ಏ ಸುಂದ್ರಿ, ನನ್ನ ಪ್ರೀತಿನ ಒಪ್ಕೊಂಬಿಟ್ಲು. <laughs> ಇಲ್ಲ ಅಂದಿದ್ರೆ ನಾನು ಏನಾಗ್ತಿದ್ನೋ ಏನೋ. Sundari, thank you so much. I love you Sundari.
ಅಣ್ಣ, ಹಾಗಾದರೆ ಇವಾಗ ಬೇಗ ಬೇಗ ನೀವು ಸ್ನಾನ ಮಾಡಿಕೊಂಡು ರೆಡಿ ಆಗ್ರಿ. ನಾನು ನಿಮ್ಗೆ ಏನಾದರೂ ಟಿಫನ್ ಮಾಡ್ತೇನೆ, ಮೂರು ಜನ ತಿನ್ಕೊಂಡು ಕಾಲೇಜ್ಗೆ ಹೋಗೋಣ. ಟೈಮ್ ಆಗೈತಿ ಆಲ್ರೆಡಿ, ಎಕ್ಸಾಮ್ ಬೇರೆ ಐತಿ. ನಾನು ಅದಕ್ಕಾಗಿ ನೀವು ಎದ್ದಿರ್ತಾರೋ ಇಲ್ವಾ ಅಂತ ಹೇಳಿ ಬೇಗ ಬೇಗ ಎಲ್ಲ ಕೆಲಸ ಮಾಡ್ಕೊಂಡು ಬಂದೀನಿ. ಚಿಕ್ಕಮ್ಮಗೆ ಹೆಂಗೋ ಹೇಳಿ ಏನೋ ಮಾಡಿ ಬಂದಿದ್ದೀನಿ. ಈಗ ನೀವು ಏನಾರು ಜಲ್ದಿ ರೆಡಿ ಆಗಲಿಲ್ಲ ಅಂದ್ರೆ ಚಿಕ್ಕಮ್ಮ ಮತ್ತೆ ಒದರ್ತಾಳ ನಾನು ಲೇಟಾಗಿ ಹೋದ್ರ.
ಅಯ್ಯೋ, ಇನ್ನು ಮುಂದೆ ಚಿಕ್ಕ ಮುಂದೆಲ್ಲ ಏನು ನಡೆಯಲ್ಲ. ಇನ್ನು ಮುಂದೆ ಸ್ವಲ್ಪ ದಿನ ನಾನು ನಿನ್ನನ್ನು ಮದುವೆ ಆಗ್ಬಿಡ್ತೀನಿ. ಮದುವೆ ಆಗಿ ರಿಜಿಸ್ಟರ್ ಆಫೀಸಲ್ಲಿ ಹೋಗಿ ಮದುವೆ ಆಗೋಣ. ಮದುವೆ ಆದಮೇಲೆ ಅಮ್ಮನ್ನ ಒಪ್ಸೋಣ, ಇಲ್ಲ ಅಂದ್ರೆ ಅಮ್ಮ ಒಪ್ಪಂಗಿಲ್ಲ. ಹ್ಞೂ.
ಏನು ಹೇಳತ್ತೀಯ ನೀನು? ಅಮ್ಮವ್ರಿಗೆ ಗೊತ್ತಿಲ್ಲ ನಾವಿಬ್ರು ಮದುವೆ ಆಗದ? ಯಾಕೋ ಇದು ನನಗೂ ಸರಿ ಬರ್ತಾ ಇಲ್ಲ ಕ್ರಿಶ್. ಅಯ್ಯೋ, ನಾನು ಇದಕ್ಕೆಲ್ಲ ನಿಮ್ಗೆ ಸಪೋರ್ಟ್ ಮಾಡ್ತೇನೆ, ನೀವು ಇಬ್ರು ಏನು ಯೋಚನೆ ಮಾಡಕ್ಕೆ ಹೋಗಬೇಡ್ರಿ, ಸರಿನಾ? ಆದರೂ ನನಗೆ ಭಯ ಆಗ್ತೈತಿ.
ಯಾಕೆ ಭಯ ಪಡ್ತೀಯ ಸುಂದ್ರಿ, ನಾನಿರ್ಬೇಕಾದ್ರೆ?
ಸರಿ ಆಯಿತು.